Vijayanagara ಕ್ಷೇತ್ರದ ನೆಚ್ಚಿನ ಯುವ ನಾಯಕ ಸಿದ್ದಾರ್ಥ್_ಸಿಂಗ್ ಅವರ ಬರ್ತ್ಡೇ ವಿಶೇಷ ನೀವು ಕಂಡಂತೆ ನಿಮ್ಮ ಸಿದ್ದಾರ್ಥ್_ಸಿಂಗ್ ಈ ಒಂದು ಅಭಿಯಾನ ಇವತ್ತಿನ ದಿವಸ ಆನಂದ್_ಸಿಂಗ್ ಆರ್ಮಿ ಈ ಟೀಮ್ ಹಾನಗಲ್ ಗ್ರಾಮಕ್ಕೆ ಬಂದಿದೆ. ಬನ್ನಿ, ಹಾನಗಲ್ ಗ್ರಾಮದ ಅನೇಕ ಗ್ರಾಮಸ್ಥರಿದ್ದಾರೆ, ರೈತರಿದ್ದಾರೆ, ರೈತ ಮಹಿಳೆಯರಿದ್ದಾರೆ, ವಯೋವೃದ್ಧರಿದ್ದಾರೆ, ಯುವಕರಿದ್ದಾರೆ. ಅವರೆಲ್ಲರನ್ನೂ ಕೂಡ ಆ ಆ ಅನಿಸಿಕೆಗಳನ್ನ ಕೇಳೋಣ. ಅಣ್ಣ, ತಮ್ಮ ಹೆಸರು?
ಹನುಮಂತ.
ಹನುಮಂತಣ್ಣ, ಈಗ ನಿಮಗೆಲ್ಲ ಗುರ್ತಿರುವಂತೆ ನಮ್ಮ ಮಾಜಿ ಸಚಿವರು, ಮಾಜಿ ಶಾಸಕರು ಆನಂದ್_ಸಿಂಗ್ ರವರ ಪುತ್ರರಾಗಿರ್ತಕ್ಕಂಥ ಸಿದ್ದಾರ್ಥ್_ಸಿಂಗ್ ರವರು ಆಗಸ್ಟ್ ತಿಂಗಳ ಹತ್ತನೇ ತಾರೀಕಿಗೆ ಹುಟ್ಟುಹಬ್ಬವನ್ನು ಆಚರಿಸ್ಕೊಳ್ತಾ ಇದ್ದಾರೆ.
ಹೌದು.
ಈ ಒಂದು ಹುಟ್ಟುಹಬ್ಬದ ವಿಶೇಷವಾಗಿ ನಾವೆಲ್ಲ ಇಡೀ ವಿಜಯನಗರ ಕ್ಷೇತ್ರದ ಸುತ್ತ ಆನಂದ್_ಸಿಂಗ್ ಆರ್ಮಿ ಟೀಮ್ ಸುತ್ತಾಡ್ತಾ ಇದ್ದೀವಿ. ಸುತ್ತಾಡಿಕೊಂಡು ನೀವು ಕಂಡಂತೆ ನಿಮ್ಮ ಸಿದ್ದಾರ್ಥ್_ಸಿಂಗ್ ಒಂದು ಶೀರ್ಷಿಕೆ ಅಡಿಯಲ್ಲಿ ಜನಾಭಿಪ್ರಾಯಗಳನ್ನ ಸಂಗ್ರಹ ಮಾಡ್ತಾ ಇದ್ದೀವಿ. ಅಂದರೆ ಆನಂದ್_ಸಿಂಗ್ ರವರು ಮಾಡಿರ್ತಕ್ಕಂಥ ಅಭಿವೃದ್ಧಿ ಕಾರ್ಯಗಳು, ಸಿದ್ದಾರ್ಥ್_ಸಿಂಗ್ ರವರು ಗ್ರಾಮವಾಸ ಜನರ ವಿಶ್ವಾಸ ಅಂತ ಬಂದಾಗ ಈ ಗ್ರಾಮದ ಜನರಿಗೆ ಮಾಡಿರ್ತಕ್ಕಂಥ ಸಹಾಯ, ನೆರವು, ಈ ಎಲ್ಲ ವಿಚಾರಗಳ ಬಗ್ಗೆ ಒಂದು ಅಭಿಪ್ರಾಯ ಸಂಗ್ರಹಿಸ್ತಕ್ಕಂಥ ಕೆಲಸ ಮಾಡ್ತಾ ಇದೀವಿ. ಹನುಮಂತನ ಹೇಳ್ರಿ, ನೀವು ಕಂಡಂತೆ ನಿಮ್ಮ ಸಿದ್ದಾರ್ಥ್_ಸಿಂಗ್ ಸಿದ್ದಾರ್ಥ್_ಸಿಂಗ್ ಅವ್ರ ಬಗ್ಗೆ ಹೇಳ್ಬೇಕಾದ್ರೆ ಏನ್ ಹೇಳ್ಬೋದು?
ಅವರು ಗ್ರಾಮ ವಾಸ್ತವ್ಯಕ್ಕೆ ಬಂದಿದ್ದರು. ಬಂದು ಎರಡು ದಿನ ಇಲ್ಲೇ ವಾಸ ಮಾಡಿ ಯಾರ್ಯಾರಿಗೆ ಮನೆಗಳು ತೊಂದರೆ ಅದಾವ ಅವ್ರಿಗೆ ಮನೆಗಳು ಕೊಡ್ತೀವಿ ಅಂತ ಹೇಳಿದ್ದಾರೆ. ಮತ್ತು ಸಾರ್ವಜನಿಕರಿಗೆ ಆರೋಗ್ಯ ಸಮಸ್ಯೆ ತೊಂದರೆ ಇದ್ದಾಗ ಅವರಿಗೆ ಕೈಲಾದಷ್ಟು ಸಹಾಯ ಮಾಡಿದ್ದಾರೆ. ಕಾಲೇಜ್ ಹುಡುಗರಿಗೆ, ಸ್ಕೂಲ್ ಹುಡುಗರಿಗೆ ಏನಾದರೂ ತೊಂದರೆಗಳಿದ್ದರೆ, ಸೈಕಲ್ ತೊಂದರೆ ಇದ್ದರೆ ಸೈಕಲ್ ವ್ಯವಸ್ಥೆ ಮಾಡಿದ್ದಾರೆ. ಲ್ಯಾಪ್ಟಾಪ್ ಲ್ಯಾಪ್ಟಾಪ್ ವ್ಯವಸ್ಥೆ ಇತ್ತು, ಲ್ಯಾಪ್ಟಾಪ್ ಒಂದು ಅನುಕೂಲ ಮಾಡಿಕೊಟ್ಟಿದ್ದಾರೆ. ಮತ್ತು ಈ ಸಿ ಸಿ ರೋಡ್ ಅವರು ಅವ್ರ ಅಪ್ಪಾಜಿ ಅವರು ನಮ್ಮ ಆನಂದ್_ಸಿಂಗ್ ಸಾರ್ ಇದ್ದಾಗ ಈ ಸಿ ಸಿ ರೋಡ್ ವ್ಯವಸ್ಥೆ ಮಾಡಿಕೊಟ್ರು ಅವರು. ನಮಗೆ ಭಾಳ ತೊಂದರೆ ಆಗಿತ್ತು,
ಗ್ರಾಮ ವಾಸ್ತವ ಅಂತಂದೇಳಿ ಅಂದ್ರೆ ಗ್ರಾಮವಾಸ ಜನರ ವಿಶ್ವಾಸ ಅಂತಕ್ಕಂಥ ಒಂದು ಹೊಸ ವಿನೂತನ ಕಾರ್ಯಕ್ರಮವನ್ನ ಸಿದ್ದಾರ್ಥ್_ಸಿಂಗ್ ರವರು ಮಾಡಿದ್ರು.
ಮಾಡಿದ್ದು
ಆಗ ಇಡೀ ವಿಜಯನಗರ ಕ್ಷೇತ್ರದಾದ್ಯಂತ ಇರ್ತಕ್ಕಂಥ ಅರವತ್ತಕ್ಕೂ ಹೆಚ್ಚು ಹಳ್ಳಿಯಲ್ಲಿ ವಾಸ್ತವ ಮಾಡಿದ್ರು.
ಭಾಗವಹಿಸಿದ್ರು.
ಹಾಗೆ ಹಾನಗಲ್ ಮಾಗಣಿಯಲ್ಲಿ ಕೂಡ ಎರಡು ದಿನಗಳ ಕಾಲ ವಾಸ್ತವ್ಯವನ್ನ ಹೂಡಿದ್ರು. ಆ ಸಂದರ್ಭದಲ್ಲಿ ಈ ಭಾಗದಲ್ಲಿ ನೀವು ನೀವೆಲ್ಲ ಸುಮಾರು ಸಮಸ್ಯೆಗಳನ್ನ ಹೇಳ್ಕೊಂಡಿರ್ತೀರ. ಆ ಒಂದು ಸಮಸ್ಯೆಗಳಿಗೆ ಯಾವ ರೀತಿಯಲ್ಲಿ ಸ್ಪಂದಿಸಿದ್ರು?
ನಾವೆಲ್ಲ ಯುವಕರೆಲ್ಲ ಸೇರಿ ಒಂದು ದೇವಸ್ಥಾನಕ್ಕೆ ಗುಡಿಗೆ ಸ್ಪೀಕರ್ಗಳು ಬೇಕು ಅಂತ ಕೇಳಿದಾಗ ಅವರು ಅಮೌಂಟ್ ಕೊಟ್ಟು ಹಿಂದೆಲೇ ಅವತ್ತು ಹೇಳಿದಾಗ ಅವತ್ತಿನ ದಿನನೇ ಅಮೌಂಟ್ ಕೊಟ್ಟು ನಮಗೆ ಅವತ್ತೇ ತರಿಸಿಕೊಡೋಂಥ ವ್ಯವಸ್ಥೆ ಮಾಡಿದರು. ಮತ್ತು ದೇವಸ್ಥಾನಕ್ಕೆ ಪಾತ್ರೆ ಸಾಮಾನುಗಳೆಲ್ಲ ತಂದು ಹೇಳಿ ಇನ್ನೂ ಹೇಳಿ ತರಿಸಿ ನಾವು ಹೇಳಿದ ತಕ್ಷಣ ಅವರು ನಮ್ಮ ಮಾತಿಗೆ ಸ್ಪಂದಿಸಿ ಹಾಗೆ ಅವತ್ತಿನ ದಿನನೇ ನಮ್ಗೆ ಅನುಕೂಲ ಮಾಡಿಕೊಟ್ಟಿದ್ದಾರೆ ಅವರು.
ಇವತ್ತು ಹಾನಗಲ್ ಗ್ರಾಮದ ಹಿರಿಜೀವಿ ಹಿರಿಯ ನಾಗರಿಕ ಹಿರಿಯ ನಾಗರಿಕರಾಗಿರ್ತಕ್ಕಂಥ ಸೂಲ್ಗಿತ್ತಿ ದುರ್ಗಮ್ಮ ಅವರಿದ್ದಾರೆ.
ಇಲ್ಲ ಅವ್ರು ಬರ್ತಂದಾರ ನೋಡಿ.
ಅವರು ಸಿದ್ದಾರ್ಥ್_ಸಿಂಗ್ ಅವ್ರ ಬಗ್ಗೆ ಏನ್ ಹೇಳ್ತಾರೆ ಕೇಳೋಣ. ಅಜ್ಜಿ ಹೇಳಜ್ಜಿ,
ಅವ್ರು ಬರ್ತನಂದಾರ ಸುಮ್ಮನೆ ಯಾಪ ಯಾರು ಬರೋಲ್ರಿ.
siddharth_singh ಬಂದದ್ದಪ್ಪ ಹಾನಗಲ್ ಮಗನಿಗೆ.
ಯಾಪ ಯಾಪ ಸ್ವಲ್ಪ ಜ
ನಾನು ನನ್ನ ಮೊಮ್ಮಗಳಿಗೆ ರಾಖಿ ಕೇಳಿದ್ದೆ, ಏನಪ್ಪ ಮನೆ ಮುಂದಕ್ಕೆ ತಂದು ನನ್ನ ಮೊಮ್ಮಗಳಿಗೆ ರಾಖಿ ಕೊಟ್ಟಾಗ ನಮ್ಮಪ್ಪ.
ಅಲ್ಲ
ಯಪ್ಪ
ಹ್ಞೂನವ,
ಒಂದು ಲೈನ್
ನನಗೊಂದು ಸೀರೆ ಕೊಟ್ಟಾನ.
ಓಕೆ.
ಹಾಂ, ನನ್ನ ಮೊಮ್ಮ ನನ್ನ ಮಗ ಇದ್ದ, ನನ್ನ ಮಗ ಬೆ ಪೇಷಂಟ್, ಎರಡು ಸಾವಿರ ಎರಡೂವರೆ ಸಾವಿರ ರೂಪಾಯಿ ಕೊಟ್ಟೋಗ್ಯದಪ್ಪ. ನಿಜವಾಗಿ ಆಟ ಕೊಟ್ಟಾರ ಇಟ್ಟು ಕೊಟ್ಟಾರ ಅಂದ್ರೆ ನಾವು ಆಟಿಲ್ಲ, ಸೀರೆ ಕೊಟ್ಟಾನ ಇಸ್ಕೊಂಡಿದ್ವಿ. ನನ್ನ ಮಗ ಎರಡೂವರೆ ಸಾವಿರ ಕೊಟ್ಟಾಗ ಅದೊಟ್ಟು ಮಾಡಿ ಆತ ಎಲ್ಲ ಇಲ್ಲಿ ಮಾಡಿ ಹೋಗ್ಯಾನ ಅಂತತ್ತು ನಾವು ಸೋಲಿಸಿ ಏನಪ್ಪ ಹೊಸಪೇಟೆ.
ಈಗ ಹಾಂ
ಇವತ್ತು ಎಲೆಕ್ಷನ್ನಾಗ ನಮ್ಮಪ್ಪ ಸಿದ್ಧಾರ್ಥ್_ಸಿಂಗ್ ಆಗ್ಬೇಕು ಹೊಸಪೇಟೆ.
ಸಿದ್ಧ ಸಿದ್ಧ ಮುಂದೆ ಮುಂದಿನ ಎಮ್ ಎಲ್ ಎ.
ವಿಜಯನಗರ ಸಾಮ್ರಾಜ್ಯ ಯಾರಪ್ಪ ಮಾಡ್ಯಾನ, ಯಾರು ಮಾಡಿಲ್ಲ. ನಾವು ಮುಜರಾಗ ಕೊಂಡು ಯಾವ ಸರ್ಕಾರ ಮಾಡಿದ್ದಿಲ್ಲ.
ಹೌದು.
ವಿಜಯನಗರ ಜಿಲ್ಲೆ ಸಿ ಆನಂದ್_ಸಿಂಗ್ ಮಾಡ್ಯಾನಪ್ಪ ಹೊಸಪೇಟೆಯಾಗ. ವಿಜಯನಗರ ಜಿಲ್ಲೆ ಬಲೆ ಸೇರಿತ್ತು ನಮಗೆ. ಈಗ ವಿಜಯನಗರ ಜಿಲ್ಲೆ ಅಂತ ಮಾಡ್ಯಾನ. ಹಾಂ, ಅಂತಾರೆ ಸೋಲಿಸ್ತ್ರು.
ಈ ಈಗ ಮುಂದಿನ ತಿಂಗಳ ಹತ್ತನೇ ತಾರೀಕಿಗೆ ಸಿದ್ದಾರ್ಥ್_ಸಿಂಗ್ ಬರ್ತಡೇ ಐತೆ, ಅಂದ್ರೆ ಹುಟ್ಟಹಬ್ಬ ಐತೆ ಸಿದ್ದಾರ್ಥ್_ಸಿಂಗ್ದು.
ಹ್ಞೂ,
ಏನಂತ ಆಶೀರ್ವಾದ ಮಾಡ್ತಾ ಇದ್ದೀನಿ ನೀನು?
ಸಿದ್ಧಾರ್ಥ್_ಸಿಂಗ ನೂರು ವರ್ಷ ಬಾಳಪ್ಪ, ಮುಂದೆ ಎಲೆಕ್ಷನಿಗೆ ರಾಜ ಆಗಿ ಬರ್ಲಪ್ಪ ಸಿದ್ಧಾರ್ಥ್_ಸಿಂಗ. ಊಟದ ಹಬ್ಬ ಶುಭಾಶಯಗಳು.
ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಈ ಮನೆ, ಕಾಫಿ ಮನೆ ಅಂತಕ್ಕಂಥ ಹಲವಾರು ವಿಭಿನ್ನವಾದ ಜನಪ್ರಿಯ ಹೆಸರುಗಳಿಂದ ತಮ್ಮ ವ್ಯವಹಾರವನ್ನು ಕುದುರಿಸಲಿಕ್ಕೆ ವ್ಯಾಪಾರಿಗಳು ಏನೆಲ್ಲ ಮಾಡ್ತಾರೆ. ಆದರೆ ಹೊಸಪೇಟೆಯಲ್ಲಿ ವಿನೂತನವಾಗಿ ನಾಟಿ ಮನೆ ಅಂತಕ್ಕಂಥ ಹೆಸರಿನ ಒಂದು ನಾನ್ ವೆಜ್ ರೆಸ್ಟೋರೆಂಟ್ ನಿಮಗೆ ಗೊತ್ತಿಲ್ಲದಂತೆ ಆರಂಭವಾಗಿದೆ. ಅತ್ಯಂತ ರುಚಿಕರವಾದ ಖಾದ್ಯಗಳು ಇಲ್ಲಿ ದೊರಕ್ತವೆ. ಮಾಂಸ ಪ್ರಿಯರಿಗೆ ಹೇಳಿ ಮಾಡಿಸಿದಂಥ ಯಾವುದಾದ್ರೂ ಒಂದು ರೆಸ್ಟೋರೆಂಟ್ ಇದೆ ಅಂತಂದ್ರೆ ಅದು ನಾಟಿ ಮನೆ ರೆಸ್ಟೋರೆಂಟ್. ಇದು ಹೊಸಪೇಟೆಯ ನಗರ ಮಧ್ಯಭಾಗದಲ್ಲೇ ಇರ್ತಕ್ಕಂಥದ್ದು. ಶ್ರೀ ಸಾಯಿ ಮಂದಿರ ಅಂದ್ರೆ ಸಾಯಿಬಾಬಾ ದೇವಸ್ಥಾನದ ಹತ್ತಿರ ಇರ್ತಕ್ಕಂಥ ಟ್ರಾಫಿಕ್ ಸಿಗ್ನಲ್ ಬಳಿಯೇ ಇದು ನೂತನವಾಗಿ ಆರಂಭಗೊಂಡಿದೆ. ಇಲ್ಲಿಯ ಖಾದ್ಯಗಳು ಅಬ್ಬಬ್ಬೋ ಬಾಯಲ್ಲಿ ನೀರುರಿಸ್ತವೆ. ಮಾಂಸಪ್ರಿಯರು ಈ ಒಂದು ಹೋಟೆಲ್ಗೆ ಒಮ್ಮೆ ಭೇಟಿ ಕೊಟ್ಟರೆ ಮತ್ತೊಮ್ಮೆ ಭೇಟಿ ಕೊಡಬೇಕಾಗಿರತಕ್ಕಂಥ ಎಮ್ಮಿ ಎಮ್ಮಿ ಟೇಸ್ಟ್ ಇರುವಂತಹ ಖಾದ್ಯಗಳು ಇಲ್ಲಿ ದೊರಕ್ತವೆ. ಒಮ್ಮೆ ಭೇಟಿ ಕೊಟ್ಟರೆ ಮತ್ತೊಮ್ಮೆ ಭೇಟಿ ಕೊಡಲೇಬೇಕಂತಕ್ಕಂಥ ನಾಟಿ ಮನೆಯ ಹೊರಚಿತ್ರಣವನ್ನು ನೋಡಿದ್ದೀರಾ? ಬನ್ನಿ, ಒಳಗಡೆ ಯಾವ ರೀತಿಯಲ್ಲಿ ಇದೆ ಅಂತಂದೇಳಿ ನೋಡೋಣ.
ಅತ್ಯಂತ ಸುಸಜ್ಜಿತವಾದ ಪೀಠೋಪಕರಣಗಳು ಜೊತೆಗೆ ಇಲ್ಲಿರ್ತಕ್ಕಂಥ ಹೋಟೆಲ್ನ ಒಳ ಒಂದು ಚಿತ್ರಣವನ್ನು ನೋಡಿದರೆ ಇದು ಅತ್ಯಂತ ವಿಭಿನ್ನವಾಗಿ ಸುಂದರವಾಗಿ ಮಾಡಲ್ಪಟ್ಟ ಹೋಟೆಲ್ ಆಗಿದೆ. ಹೊಸಪೇಟೆ ನಗರ ಜಿಲ್ಲಾ ಕೇಂದ್ರವಾದಾಗಿನಿಂದ ಈ ರೀತಿಯ ನಾಟಿ ಮನೆಯಂತಹ ಹೋಟೆಲ್ಗಳ ಅವಶ್ಯಕತೆ ಇತ್ತು. ಮಾಂಸಾಹಾರಿಗಳಿಗೆ, ಮಾಂಸ ಪ್ರಿಯರಿಗಂತೂ ಇದು ಹೇಳಿ ಮಾಡಿಸಿದಂತಹ ಒಂದು ರೆಸ್ಟೋರೆಂಟ್ ಆಗಿದೆ. ಬನ್ನಿ, ಈಗ ನಾವು ಈ ಖಾದ್ಯಗಳನ್ನು ಸವಿಯೋಣ. ತುಂಬ ಹೊತ್ತಿನಿಂದ ನಾವು ಆರ್ಡರ್ ಮಾಡಿರ್ತಕ್ಕಂಥ ಖಾದ್ಯಗಳು ಬಂದಿದ್ದಾವೆ. ಬನ್ನಿ, ಒಮ್ಮೆ ರುಚಿ ಸವಿಯೋಣ. ಹ್ಮ್ what A taste. ಇನ್ನೊಂದು ಹೇಳೋದು ಮರ್ತಿದ್ದೆ ನಿಮ್ಗೆ ಒಂದು ಸಂಗತಿ. ಈ ಹೋಟ್ಲು ಮೊದಲು ಬೇರೆ ಕಡೆ ಇತ್ತು, ಈಗ ಇಲ್ಲಿ ಸಾಯಿಬಾಬಾ ಆ, ಒಂದು ದೇವಸ್ಥಾನ ಏನಿದೆ ಆ ಸರ್ಕಲ್ ಹತ್ರ ಶಿಫ್ಟ್ ಆಗಿದೆ. ಹೋಟೆಲ್ ಚೇಂಜ್ ಆಗಿರ್ಬೋದು, ಆದರೆ ಹೋಟೆಲ್ ನಾಟಿ ಮನೆ ಅಂತಕ್ಕಂಥ ಹೋಟೆಲ್ ಏನು ಮೂಲ ಇತ್ತು ಅದು ಈಗ ಇಲ್ಲಿ ಸಾಯಿಬಾಬಾ ಸರ್ಕಲಲ್ಲಿ ಶಿಫ್ಟ್ ಆಗಿದೆ. ಇಲ್ಲಿರ್ತಕ್ಕಂಥ ಟೇಸ್ಟು ಅದೇ ಇದೆ, ಐಟಮ್ಸು ಹಂಗೆ ಇದೆ. ಎಮ್ಮಿ ಎಮ್ಮಿ ಎಮ್ಮಿ. ಮತ್ತೊಂದು, ಯಾರಾದರೂ ಮನೆಯಲ್ಲೇ ಇಟ್ಕೊಂಡು ಆರ್ಡರ್ ಮಾಡೋರಿಗೆ ಕೂಡ ಒಂದು ಅವಕಾಶ ಇದೆ. ನೀವು ಝೊಮ್ಯಾಟೊ ಅಥವಾ ಸ್ವಿಗ್ಗಿಯಲ್ಲಿ ಮಾಡಬೇಕಾದ್ರೆ, ಆರ್ಡರ್ ಮಾಡಬೇಕಾದ್ರೆ ನೀವು ಹೋಟೆಲ್ ನಾಟಿ ಮನೆ ಆ, ಸಾಯಿಬಾಬಾ ಸರ್ಕಲ್ ಅಂತ ಹೇಳಿ ಆರ್ಡರ್ ಮಾಡಿ. ನೀವು ಆರ್ಡರ್ ಮಾಡಿರ್ತಕ್ಕಂಥ ಎಲ್ಲ ಆಹಾರ ಪದಾರ್ಥಗಳು ನಿಮಗೆ ಸಿಗ್ತವೆ. ಓಕೆ, ನಾಟಿ ಕೋಳಿ ರಾಗಿ ಮುದ್ದೆ ನಿಮ್ಗೆ ಗೊತ್ತು. ನಾಟಿ ಕೋಳಿ ರಾಗಿ ಮುದ್ದೆ ತಿಂದರೆ ಸ್ವರ್ಗಕ್ಕೆ ಮೂರೇ ಗೇಣು ಅಂತಕ್ಕಂಥದ್ದು. ಅದನ್ನ ತಿಂದು ಮುಗಿಸಿದ್ದೀನಿ. ಈಗ ಆ, ನನಗೆ ಇಷ್ಟವಾಗಿರ್ತಕ್ಕಂಥ ಬಿರಿಯಾನಿಯನ್ನ ಸವಿಯಂತ ಸಮಯ. ನೋಡೋಣ ಅದು ಯಾವ ರೀತಿಯಲ್ಲಿ ಟೇಸ್ಟ್ ಆಗಿದೆ ಅಂತ ಹೇಳಿ. ಬೇಗ ಬೇಗ ಹಾಕಿ. Wow wow wow, good quantity, good quality, super. Okay, ಇನ್ನ.